ಮಡ್ಗಸ್ಕರ್ನಿಂದ ಸುಮಾರು ಇನ್ನೂರ ಎಂಬತ್ತು ಮೈಲಿ ದೂರ ಇರುವ ಕ್ರೊಮೆಲಿಯನ್ ದ್ವೀಪ ಒಂದು ನಿರ್ಜನ ದ್ವೀಪವಾಗಿದೆ. ಅಂದರೆ ಆ ಒಂದು ದ್ವೀಪದಲ್ಲಿ ಯಾರು ಕೂಡ ವಾಸಿಸುತ್ತಿಲ್ಲ. ಯಾಕಂದರೆ ಇನ್ನೂರು ಎಕರೆ ವ್ಯಾಪ್ತಿಯಲ್ಲಿರುವ ಆ ದ್ವೀಪ ಮನುಷ್ಯರು ಜೀವನ ನಡೆಸಲು ತುಂಬ ಕಷ್ಟ. ಈ ಒಂದು ದ್ವೀಪ ತುಂಬ ಚಿಕ್ಕದಾಗಿದೆ ಮತ್ತು ಸಮುದ್ರ ಮಟ್ಟದಿಂದ ಕೇವಲ ಏಳು ಮೀಟರ್ ಮಾತ್ರ ಎತ್ತರ ಇದೆ. ಅಂದರೆ ಸಮುದ್ರ ಮಟ್ಟ ಹೆಚ್ಚಾದರೆ ಅಥವಾ ಭಾರಿ ಬಿರುಗಾಳಿ ಬಂದರೆ ಆ ದ್ವೀಪ ಸಂಪೂರ್ಣವಾಗಿ ಮುಳುಗಿ ಹೋಗಬಹುದು. ಇಲ್ಲಿ ಯಾವುದೇ ಪ್ರಮುಖ ಸಸ್ಯ ಅಥವಾ ಪ್ರಾಣಿಗಳು ಇಲ್ಲ. ಬರುವಂತಹ ಗಾಳಿಯಿಂದ ಇಲ್ಲಿ ಮರಗಳು ಬದುಕೋದಕ್ಕೆ ಸಾಧ್ಯ ಇಲ್ಲ. ಇನ್ನು ವನ್ಯಜೀವಿಗಳ ವಿಚಾರಕ್ಕೆ ಬಂದರೆ ಕೇವಲ ಸಮುದ್ರದ ಆಮೆಗಳು, ಸಮುದ್ರ ಪಕ್ಷಿಗಳು ಮತ್ತು ಕೆಲವು ಮೀನುಗಳು ಮಾತ್ರ ಸಿಗ್ತವೆ. ಕೇವಲ ಹುಲ್ಲುಗಳು ಮತ್ತು ಗಿಡಗಳು ಮಾತ್ರ ಬೆಳೀತವೆ. ಇಲ್ಲಿ ಆಹಾರ ಮತ್ತು ರಕ್ಷಣೆ ಸಿಗೋದು ತುಂಬಾ ಕಷ್ಟ. ಒಂದ್ ವೇಳೆ ಯಾರಾದ್ರೂ ಆ ದ್ವೀಪದಲ್ಲಿ ಸಿಗಾಕೊಂಡ್ರೆ ಒಂದು ತಿಂಗಳು ಕೂಡ ಬದುಕಲು ಕಷ್ಟ. ಆದ್ರೆ ಸುಮಾರು ಇನ್ನೂರ ಅರವತ್ತೈದು ವರ್ಷಗಳ ಹಿಂದೆ ಇಲ್ಲಿ ಅರವತ್ತು ಜನ ಸಿಗಾಕೊಂಡಿದ್ರು. ಅವರು ಸಿಗಾಕೊಂಡಿದ್ದು ಒಂದ್ ತಿಂಗಳಲ್ಲ, ಎರಡು ತಿಂಗಳಲ್ಲ, ಬರೋಬ್ಬರಿ ಹದಿನೈದು ವರ್ಷಗಳ ಕಾಲ ಅವರು ಅದ್ರಲ್ಲಿ ಬದುಕಿದ್ರು. ಇದನ್ನ ನಂಬೋದು ಕಷ್ಟ ಆದ್ರೂ ಕೂಡ ನಿಜ. ಆದ್ರೆ ಅವರು ಆ ದ್ವೀಪದಲ್ಲಿ ಸಿಗಾಕೊಂಡಿದ್ದು ಹೇಗೆ? ಮರಳುಗಾಡಿನ ದ್ವೀಪದಲ್ಲಿ ಹದಿನೈದು ವರ್ಷಗಳ ಕಾಲ ಅವರು ಹೆಂಗೆ ಜೀವನ ಮಾಡಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಅದು ಸಾವಿರದ ಏಳ್ನೂರ ಅರವತ್ತೊಂದರ ಇಸ್ವಿ. ಫ್ರಾನ್ಸ್ ಮತ್ತು ಬ್ರಿಟನ್ ನಡುವೆ ಸೆವೆನ್ ಇಯರ್ಸ್ ಯುದ್ಧ ನಡೆಯುವ ಸಮಯ. ಎರಡು ರಾಷ್ಟ್ರಗಳು ಭಾರತ ಮತ್ತು ಉತ್ತರ ಅಮೆರಿಕದ ಮೇಲೆ ಪ್ರಭುತ್ವಕ್ಕಾಗಿ ಪರಸ್ಪರ ಯುದ್ಧವನ್ನ ಮಾಡುತ್ತಿದ್ವು. ಅದೇ ವೇಳೆಯಲ್ಲಿ ಜುಲೈ ಮೂವತ್ತೊಂದನೇ ತಾರೀಕು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಹಡಗು ಬಯನೋ ನಗರದಿಂದ ಹೊರಟಿತ್ತು. ಆ ಒಂದು ಹಡಗಿನಲ್ಲಿ ಸುಮಾರು ನೂರ ಮೂವತ್ತೆರಡು ಮಂದಿ ಕ್ರೂ ಸದಸ್ಯರಿದ್ದರು. ಅಲ್ಲಿಂದ ಹಡಗು ಮಾರಿಷಸ್ನ ದ್ವೀಪದ ಕಡೆಗೆ ಹೋಗ್ಬೇಕಾಗಿತ್ತು. ಆ ಒಂದು ಸಮಯದಲ್ಲಿ ಐಸ್ಲ್ ಆಫ್ ಫ್ರಾನ್ಸ್ ಅಂತ ಕರೆಯಲಾಗ್ತಿತ್ತು. ಯಾಕಂದ್ರೆ ಆ ಸಮಯದಲ್ಲಿ ಅದು ಫ್ರೆಂಚ್ ಕಾಲೋನಿಯ ಸಾಮ್ರಾಜ್ಯದ ಒಂದು ಕಾಲೋನಿ ಆಗಿತ್ತು. ಅಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಗವರ್ನರ್ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಸಾವಿರದ ಎಂಟುನೂರರ ವೇಳೆಗೆ ಗುಲಾಮಗಿರಿಯ ಮೇಲೆ ನಿಷೇಧ ಇರಲಿಲ್ಲ, ಅದು ಆಗ ಕಾನೂನುಬದ್ಧವಾಗಿತ್ತು. ಆದ್ರೆ ಆ ಒಂದು ಸಮಯದಲ್ಲಿ ಸೆವೆನ್ ಇಯರ್ಸ್ ಯುದ್ಧ ಆಗ್ತಿದ್ದಂಥ ಕಾರಣ ಆ ಗವರ್ನರ್ ತಾತ್ಕಾಲಿಕವಾಗಿ ಗುಲಾಮಗಿರಿಗೆ ನಿಷೇಧವನ್ನು ವಿಧಿಸಿದ್ದ. ಆದ್ರೂ ಕೂಡ ಎಲಿಯೂಟನ್ ಹಡಗಿನ ಕ್ಯಾಪ್ಟನ್ ಮಡಗಾಸ್ಕರ್ನ ಪೂರ್ವ ಕರಾವಳಿಯ ಪೌಲ್ ಪಾಯಿಂಟ್ಗೆ ಹೋಗಿ ನೂರ ಅರವತ್ತು ಮದ್ರಾಸಿಗಳನ್ನ ಖರೀದಿ ಮಾಡಿದ್ದ. ಅವ್ರನ್ನ ಮಾರಿಷಸ್ಗೆ ಕರ್ಕೊಂಡು ಹೋಗಿ ಮಾರಾಟ ಮಾಡಬೇಕು ಅಂತ ಇರ್ತಾರೆ. ಅಲ್ಲಿ ಅವ್ರನ್ನ ಹೆಚ್ಚಿನ ಬೆಲೆಗೆ ಖರೀದಿ ಮಾಡ್ತಾರೆ. ಆಗ ಅದರಿಂದ ದೊಡ್ಡ ಲಾಭ ಮಾಡಬೇಕು ಅಂತ ಆತ ಯೋಚಿಸಿದ್ದ. ಈ ಗುಲಾಮ್ರಲ್ಲಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳಿದ್ರು. ಗುಲಾಮ್ರನ್ನ ಕಾರ್ಗೋ ಹಡಗಿನೊಳಗೆ ಹಾಕಿ ಲಾಕ್ ಮಾಡ್ತಾರೆ. ನಂತರ ಆ ಹಡಗು ಮಡಗಾಸ್ಕರ್ನಿಂದ ಮಾರಿಷಸ್ಗೆ ಹೊರಡುತ್ತೆ. ಆ ಒಂದು ಹಡಗಿನಲ್ಲಿ ಕೆಲವೊಂದು ಆಹಾರ ಸಾಮಗ್ರಿಗಳು ಇದ್ವು. ಈ ಆಹಾರ ಸಾಮಗ್ರಿಗಳನ್ನ ಮಾರಿಷಸ್ಗೆ ತಲುಪಿಸೋಕೆ ಈ ಹಡಗನ್ನ ಕಳಿಸಲಾಗಿತ್ತು. ಆದರೆ ಹಣದ ಆಸೆಯಿಂದ ಆ ಕ್ಯಾಪ್ಟನ್ ಆ ಹಡಗಿನಲ್ಲಿ ಗುಲಾಬ್ರನ್ನು ಕೂಡ ತುಂಬಿಕೊಂಡಿದ್ದ. ಈ ಒಂದು ಅಕ್ರಮ ಕೆಲಸದ ಬಗ್ಗೆ ಗವರ್ನರ್ಗೆ ಗೊತ್ತಾದರೆ ಅವನಿಗೆ ಶಿಕ್ಷೆ ಆಗ್ಬೋದು ಅಂತ ಗೊತ್ತಿತ್ತು. ಹಾಗಾಗಿ ಅವನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ಗುಲಾಮ್ರನ್ನ ಮಾರಿಷಸ್ಗೆ ತಲುಪಿಸ್ಬೇಕು ಅಂತ ಅಂದ್ಕೊಂಡಿದ್ದ.
ಆದರೆ ಅಷ್ಟರಲ್ಲಿ ಅವನೊಂದು ತಪ್ಪು ಕೂಡ ಮಾಡಿದ್ದ. ಅವನ ಹತ್ರ ಎರಡು ನಕ್ಷೆಗಳಿದ್ವು, ಆದರೆ ಅವುಗಳಲ್ಲಿ ಮಾರಿಷಸ್ಗೆ ಹೋಗ್ಬೇಕಾಗುವಂಥ ದಿಕ್ಕು ವಿಭಿನ್ನವಾಗಿದ್ವು. ಹಾಗಾಗಿ ಅವನಿಗೆ ಗೊಂದಲ ಉಂಟಾಗುತ್ತೆ. ಹಾಗೆ ಆ ರಾತ್ರಿಯಲ್ಲಿ ಆ ಗೊಂದಲವನ್ನು ಇನ್ನೂ ಹೆಚ್ಚು ಮಾಡುತ್ತೆ. ಅವನು ಆ ಹಡಗಿನ ವೇಗವನ್ನು ಕಮ್ಮಿ ಮಾಡಿ ಮುಂದುವರಿಸಿದರೆ ಎಲ್ಲ ಸರಿ ಇರ್ತಿತ್ತು. ಆದರೆ ಅವನು ಕಾಯಲಿಲ್ಲ. ಸರಿಯಾದ ದಿಕ್ಕು ಗೊತ್ತಿಲ್ಲದೆ ಆ ಹಡಗನ ಸ್ಪೀಡ್ ಜಾಸ್ತಿ ಮಾಡ್ದ. ಐಲ್ ಆಫ್ ಸ್ಯಾಂಡ್ ಅನ್ನೋ ಒಂದು ದ್ವೀಪಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅದರ ಪ್ರಭಾವ ತುಂಬಾ ಬಲವಾಗಿತ್ತು. ಆ ಹಡಗಿನ ಮುಂಭಾಗ ಕಂಪ್ಲೀಟ್ ಆಗಿ ಮುರಿದೋಯ್ತು. ಅದರೊಳಗೆ ನೀರು ತುಂಬಿ ಆ ಹಡಗು ಮುಳುಗೋಕೆ ಸ್ಟಾರ್ಟ್ ಆಯಿತು. ಹಡಗಿನ ಕ್ರೂ ಸದಸ್ಯರು ನೀರಿಗೆ ಜಿಗಿದು ದ್ವೀಪದ ಕರಾವಳಿ ತೀರಕ್ಕೆ ತಲುಪಲು ಪ್ರಯತ್ನ ಪಡ್ತಾರೆ. ಇದರ ಜೊತೆಗೆ ಇಪ್ಪತ್ತು ಕ್ರೂ ಸದಸ್ಯರು ಅಲ್ಲೇ ಮುಳುಗಿ ಸಾವನ್ನಪ್ಪುತ್ತಾರೆ. ಆದರೆ ಗುಲಾಮರು ಆ ಹಡಗಲ್ಲಿ ಸಿಗಾಕೊಂಡಿದ್ರು. ಆ ಹಡಗು ಮುಳುಗೋ ಸಮಯದಲ್ಲಿ ಆ ಗುಲಾಮರು ಏನಿದ್ರು ಆ ಜಾಗ ಮುರಿಯಲು ಸ್ಟಾರ್ಟ್ ಆಗಿತ್ತು. ಆಗ ಅಲ್ಲಿ ಕೆಲವು ಗುಲಾಮರು ಮಾತ್ರ ಅವರ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಯಿತು. ನೂರ ಅರವತ್ತು ಗುಲಾಮರಲ್ಲಿ ಸುಮಾರು ಎಂಬತ್ತರಿಂದ ತೊಂಬತ್ತು ಜನರು ಮಾತ್ರ ಬದುಕುಳಿದ್ರು. ಒಂದ್ ಕಡೆ ನೂರ ಇಪ್ಪತ್ತು, ಇನ್ನೊಂದು ಕಡೆ ಎಂಬತ್ತರಿಂದ ತೊಂಬತ್ತು ಗುಲಾಮರು ಒಂದು ಸಣ್ಣ ನಿರ್ಜನ ದ್ವೀಪದಲ್ಲಿ ಸಿಕ್ಕಾಕೊಳ್ತಾರೆ. ಆ ಒಂದು ದ್ವೀಪದಿಂದ ಮಡಗಸ್ಕರಿಗೆ ಇನ್ನೂರ ಎಂಬತ್ತು ಮೈಲಿಗಳು, ಅಂದರೆ ಸುಮಾರು ನಾನ್ನೂರ ಐವತ್ತು ಕಿಲೋಮೀಟರ್ಗಳು ದೂರ ಇತ್ತು. ಮತ್ತು ಅವರು ಹೋಗಬೇಕಾಗಿದ್ದ ಮಾರಿಷಿಯಸ್ ಕೂಡ ನೂರ ನಲವತ್ತು ಕಿಲೋಮೀಟರ್ ದೂರ ಇತ್ತು. ಅವರ ಎಲ್ಲಿ ಉಟಲ್ ಹಡಗು ಸಂಪೂರ್ಣವಾಗಿ ನಾಶವಾಗಿತ್ತು. ಈಗ ಅವರು ಆ ದ್ವೀಪದಿಂದ ಆಚೆ ಬರಲು ಇನ್ನೊಂದು ಮಾರ್ಗವನ್ನು ಹುಡುಕಬೇಕಾಗಿತ್ತು. ಆ ಒಂದು ಹಡಗು ಮುಳುಗುವಂತ ವೇಳೆ ಕ್ಯಾಪ್ಟನ್ ಬದುಕಿದ್ರು ಕೂಡ ಅವನು ಸಂಪೂರ್ಣವಾಗಿ ಕುಗ್ಗೋಗಿದ್ದ. ಅವನು ಗುಲಾಮ್ನನ್ನ ಮಾರಾಟ ಮಾಡಿ ಸಂಪೂರ್ಣವಾಗಿ ಪಡಿಬೇಕಾಗಿದ್ದಂಥ ದುಡ್ಡು ಹೋಯ್ತು. ಸೊ ಆ ನಿರ್ಜನ ಪ್ರದೇಶದಲ್ಲಿ ಸಿಕ್ಕಾಕೊಂಡಿದ್ದ. ಅಲ್ಲಿಂದ ಆಚೆ ಬರೋದು ಸುಲಭದ ಕೆಲಸ ಅಲ್ಲ ಅಂತ ಅವನಿಗೆ ಅನ್ಸಿತ್ತು. ಒಂದು ವೇಳೆ ಅಲ್ಲಿಂದ ಆಚೆ ಬಂದರೂ ಕೂಡ ಆ ಗವರ್ನರ್ನ ಕೋಪವನ್ನು ಎದುರಿಸಬೇಕಾಗಿತ್ತು. ಈ ಒಂದು ಎಲ್ಲ ಆ ಆಕಂತದ ನಡುವೆ ಕ್ಯಾಪ್ಟನ್ ಬಹುತೇಕ ಹುಚ್ಚನಂತೆ ಆಗಿದ್ದ ಹಾಗೂ ಅಲ್ಲಿದ್ದ ಕ್ರೂ ಸದಸ್ಯರನ್ನು ಮುಂದೆ ನಡೆಸುವ ಶಕ್ತಿ ಅವನಲ್ಲಿರಲಿಲ್ಲ. ಅಲ್ಲಿದ್ದಂಥ ಒಬ್ಬ ಆಫೀಸರ್ ಕ್ರೂನ ಜವಾಬ್ದಾರಿಯನ್ನು ವಹಿಸ್ಕೊತಾನೆ. ಅಲ್ಲಿ ಸಿಕ್ಕಂಥ ಆಹಾರ, ಮರದ ತುಂಡುಗಳು ಮತ್ತು ನೀ ಕುಡಿಯಲು ಸಿಕ್ಕಂಥ ನೀರನ್ನು ಎಲ್ಲವನ್ನು ತಗೊಂಡು ಮತ್ತೆ ದ್ವೀಪಕ್ಕೆ ಬರ್ತಾರೆ. ಅಲ್ಲಿ ಸಿಕ್ಕಂಥ ಮರ, ಮರಳು ಮತ್ತು ಮತ್ತು ಇತರ ಸಾಮಗ್ರಿಗಳನ್ನು ಸೇರಿಸಿ ಅವರ ಒಂದು ಸಬ್ ಸಪ್ರೇಟ್ ಮನೆಗಳನ್ನ ನಿರ್ಮಿಸ್ಕೋತಾರೆ. ಎರಡು ಗುಂಪುಗಳು ಕಷ್ಟದಲ್ಲಿ ಸಿಕ್ಕಿದ್ರು ಕೂಡ ಅವರಿಬ್ಬರ ಮಧ್ಯೆ ಇದ್ದಂಥ ಅಸಮಾನತೆ ಮತ್ತು ಹಾಗೆ ಮುಂದುವರೆದಿತ್ತು. ಅವರ ಹತ್ರ ಇದ್ದ ಕುಡಿಯುವಂಥ ನೀರಿನ ಪ್ರಮಾಣ ಕೂಡ ತುಂಬಾ ಕಡಿಮೆ ಇತ್ತು. ಅಲ್ಲಿದ್ದಂಥ ಅಷ್ಟು ನೀರನ್ನ ಕ್ರೂ ಸದಸ್ಯರು ಅವರ ಬಳಿನೇ ಇಟ್ಕೊಂಡಿದ್ರು. ಆ ಗುಲಾಮರಿಗೆ ಮಾತ್ರ ಕೊಡಲಿಲ್ಲ. ಹೀಗಾಗಿ ಗುಲಾಮರು ಸುಮಾರು ಜನ ನೀರಿನ ಕೊರತೆಯಿಂದ ಸತ್ತೋಗ್ತಾರೆ. ಕೇವಲ ಅರವತ್ತು ಜನ ಮಾತ್ರ ಬದುಕುಳಿತಾರೆ. ದ್ವೀಪದಲ್ಲಿ ಸುಮಾರು ಒಂದು ವಾರ ಕಳೆದ ನಂತರ ಕ್ರೂ ಮತ್ತು ಗುಲಾಮರು ಸೇರಿ ಒಂದು ಬಾವಿನ ತೋಡ್ತಾರೆ. ಹೀಗಾಗಿ ಅವರಿಗೆ ಕುಡಿಯುವಂಥ ನೀರು ಸಿಗುತ್ತೆ. ಹಡಗಿನಿಂದ ತಂದಂಥ ಆಹಾರಗಳು ಕಮ್ಮಿಯಾದ ಸಮಯದಲ್ಲಿ ಸಮುದ್ರದಲ್ಲಿ ಸಿಗುವ ಆಮೆಗಳು ಮತ್ತು ಸಮುದ್ರ ಪಕ್ಷಿಗಳನ್ನು ತಿನ್ನಲು ಮಾಡ್ತಾರೆ. ಹಳೆ ಹಡಗಿನ ಸಾಮಾನುಗಳನ್ನು ತಗೊಂಡು ಹೊಸ ಹಡಗನ್ನು ಕಟ್ಟಲು ಶುರು ಮಾಡ್ತಾರೆ. ಆಹಾರವನ್ನು ಬೇಯಿಸೋದಕ್ಕೆ ಅವರು ಒಂದು ಓವನನ್ನು ನಿರ್ಮಿಸ್ಕೋತಾರೆ. ಕೇವಲ ಎರಡು ತಿಂಗಳಲ್ಲಿ ಒಂದು ಹೊಸ ಹಡಗನ್ನ ನಿರ್ಮಿಸ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಮತ್ತೊಂದು ವಿಚಾರ ಏನಂದ್ರೆ, ಈ ಹಡಗನ್ನ ಕೇವಲ ಫ್ರೆಂಚಿನ ಕ್ರೂ ಸದಸ್ಯರು ಮಾತ್ರ ನಿರ್ಮಿಸಲಿಲ್ಲ, ಆ ಗುಲಾಮರನ ಸಹಾಯವನ್ನು ತಗೊಂಡಿದ್ರು. ಈ ಗುಲಾಮರು ಕೆಲವು ಫ್ರೆಂಚ್ ಕ್ರೂ ಸದಸ್ಯರನ್ನು ಮಹತ್ವವಾದ ಪಾತ್ರವನ್ನು ವಹಿಸಿದ್ರು. ಯಾಕಂದ್ರೆ ಅನೇಕ ಫ್ರೆಂಚರು ಹಡಗು ನಿರ್ಮಾಣದ ಕೆಲಸವನ್ನು ಬಿಟ್ಟು ಪಕ್ಷಿಗಳನ್ನು ಹಿಡಿಯುವ ಕೆಲಸಕ್ಕೆ ಸೇರ್ಕೊಂಡಿದ್ರು. ಆದರೆ ಗುಲಾಮರು ಇಷ್ಟೊಂದು ಕಠಿಣ ಪರಿಶ್ರಮ ಕೆಲಸವನ್ನು ಮಾಡ್ತಿದ್ರು ಕೂಡ ಅವ್ರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ರು. ಎರಡು ತಿಂಗಳು ಕಳೆದ ನಂತರ ಹಡಗು ನಿರ್ಮಾಣ ಆದ ನಂತರ ಆ ಹಡಗು ಎರಡು ತಿಂಗಳ ನಂತರ ಆದಮೇಲೆ ಆ ಗುಲಾಮ್ರನ್ನ ಅಲ್ಲೇ ಬಿಟ್ಟು ಆ ಫ್ರೆಂಚ್ ಸದಸ್ಯರು ಅಷ್ಟು ಜನನು ಆ ಹಡಗಲ್ಲಿ ಹೊಂಟೋಗ್ತಾರೆ. ಅವ್ರ ಪ್ರಕಾರ ಅವ್ರು ನಿರ್ಮಾಣ ಮಾಡಿದಂಥ ಹೊಸ ಹಡಗಿಗೆ ಅಷ್ಟು ಜನವನ್ನ ಹೊತ್ಕೊಂಡು ಪ್ರಯಾಣ ಮಾಡುವಂಥ ಶಕ್ತಿ ಇರಲಿಲ್ಲ. ಅವ್ರು ಹೋಗುವಾಗ ಆ ಗುಲಾಮರಿಗೆ ನಾವು ಕೆಲವೇ ದಿನಗಳಲ್ಲಿ ನಿಮ್ಮ ರಕ್ಷಣೆಗೆ ಮತ್ತೆ ಬರ್ತೀವಿ ಅಂತ ಹೇಳ್ತಾರೆ. ಆಮೇಲೆ ನಾಲ್ಕು ದಿನಗಳ ನಂತರ ಫ್ರೆಂಚ್ ಈ ಕ್ರೂ ಸದಸ್ಯರು ಮಡಗಾಸ್ಕರ್ನ ಪೂರ್ವ ಕರಾವಳಿಯ ಪೋರ್ ಪಾಯಿಂಟ್ ಹೋಗ್ತಾರೆ. ಆ ಬೋಟ್ನಲ್ಲಿ ಒಂದು ವೈರಸ್ ಹರಡಿರುತ್ತೆ. ಅದರಿಂದಾಗಿ ಆ ಕ್ಯಾಪ್ಟನ್ ಆ ಬೋಟ್ನಲ್ಲಿ ಸಾವನ್ನಪ್ಪಿರ್ತಾನೆ. ಆ ಕ್ರೂ ಸದಸ್ಯರು ಮಾರಿಷಸ್ಗೆ ತಲುಪ್ತಾರೆ. ಆ ಸಮಯದಲ್ಲಿ ಫ್ರೆಂಚ್ ಗವರ್ನರ್ನ ಆಡಳಿತ ಇತ್ತು. ಆ ದ್ವೀಪದಲ್ಲಿ ಆ ಗುಲಾಮರು ಸಿಗಾಕೊಂಡಿದ್ದಾರೆ ಅಂತ ಗವರ್ನರ್ ಹತ್ರ ಹೋಗಿ ಹೇಳಿದಾಗ ಮತ್ತೊಂದು ಹಡಗನ್ನ ಕಳಿಸಿ ಅವ್ರನ್ನ ರೆಸ್ಕ್ಯೂ ಮಾಡಬೇಕು ಅಂತ ಹೇಳಿದಾಗ ಆ ಗವರ್ನರ್ ಅದನ್ನ ನಿರಾಕರಿಸ್ತಾನೆ. ಆ ಗವರ್ನರ್ ಪ್ರಕಾರ ಹಡಗುಗಳ ಕೊರತೆ ಉಂಟಾಗಿತ್ತು. ಮತ್ತೆ ಎಲ್ ಯೂಟನ್ ಹಡಗು ಮುಳುಗಿದ ನಂತರ ಮತ್ತೊಂದು ಹಡಗನ್ನ ಕಳ್ಕೊಳ್ಳೋಕೆ ಅವರು ಸಿದ್ಧ ಇರಲಿಲ್ಲ. ಬ್ರಿಟನ್ ಜೊತೆ ನಡೀತಿದ್ದಂಥ ಯುದ್ಧದ ಪರಿಸ್ಥಿತಿ ಕಠಿಣವಾಗಿತ್ತು. ಆದ್ರೂ ಕೂಡ ಕೂಡ ಅವರು ಅವ್ರನ್ನ ಕಾಪಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾನೆ. ತನ್ನ ಮೇಲಧಿಕಾರಿಗಳ ಮನವೊಲಿಸಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ. ಅವನು ಆ ಗುಲಾಮ್ರನ್ನ ರಕ್ಷಿಸದೆ ಫ್ರಾನ್ಸ್ಗೆ ಹಿಂತಿರುಗಲ್ಲ ಅಂತ ಡಿಸೈಡ್ ಮಾಡಿ ಅಲ್ಲೇ ಉಳ್ಕೊಂಡಿದ್ದ. ಒಂದ್ಸಲಿ ಅವನು ಆ ಗುಲಾಮ್ರನ್ನ ಕಾಪಾಡೋದ್ರಲ್ಲಿ ಯಶಸ್ವಿಯಾಗಿದ್ದ. ಅವನು ಓಡಾಡ್ತಿದ್ದ ಒಂದು ಹಡಗಿನ ಕ್ಯಾಪ್ಟನ್ ಆ ಗುಲಾಮ್ರು ಸಿಕ್ಕಾಕೊಂಡಿದ್ದ ದ್ವೀಪದ ಕಡೆಗೆ ಹೋಗಲು ಅವನಿಗೆ ಅನುಮತಿ ಕೊಟ್ಟಿದ್ರು. ಆ ಕಡೆ ಆ ದ್ವೀಪಕ್ಕೆ ಬ್ರಿಟಿಷರ ನೌಕಾಪಡೆ ತಲುಪಿದ ಕಾರಣ ಆ ರೆಸ್ಕ್ಯೂ ಆಪರೇಷನ್ನ ಸ್ಟಾಪ್ ಮಾಡಬೇಕಾಗಿ ಬಂತು. ಆ ಆಫೀಸರ್ಗಳು ರಕ್ಷಣಾ ಪ್ರಯತ್ನಕ್ಕೆ ಯಾವತ್ತೂ ಸಹಕರಿಸಲ್ಲ ಅಂತ ಅವನಿಗೆ ಗೊತ್ತಾಗಿತ್ತು. ಕೊನೆಗೆ ಅವನು ಹತಾಶನಾಗಿ ಫ್ರಾನ್ಸ್ಗೆ ಹಿಂತಿರುಗ್ತಾನೆ. ಆದರೆ ಅವನು ಫ್ರಾನ್ಸ್ಗೆ ಹಿಂತಿರುಗಿದ ಮೇಲೂ ಕೂಡ ಫ್ರೆಂಚ್ ಅಧಿಕಾರಿಗಳಿಗೆ ಪತ್ರಗಳನ್ನು ಬರಿತಾನೆ ಇರ್ತಾನೆ. ಇನ್ನೊಂದು ಕಡೆ ಆ ಗುಲಾಮರು ದ್ವೀಪದಲ್ಲಿ ಸಿಕ್ಕಾಕೊಂಡಿರ್ತಾರೆ. ದ್ವೀಪದಲ್ಲಿ ಗುಲಾಮರು ಸಿಕ್ಕಾಕೊಂಡು ಒಂದು ವರ್ಷ ಆಗಿತ್ತು. ಅವರ ಮನಸ್ಸಲ್ಲಿ ಇದ್ದಂಥ ನಂಬಿಕೆ ಕೂಡ ಸತ್ತೋಗಿತ್ತು. ಆ ಫ್ರೆಂಚ್ ವ್ಯಕ್ತಿಗಳು ಕೇವಲ ಸುಳ್ಳು ಹೇಳಿ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ರು. ಅವ್ರನ್ನ ಕಾಪಾಡಲು ಯಾರೂ ಬರೋದಿಲ್ಲ ಅಂತ ಆತ ಅವರು ಕೂಡ ಹತಾಶರಾಗಿದ್ರು. ಅವರು ಕೂಡ ಆ ದ್ವೀಪದ ಕಠಿಣ ಪರಿಸರಕ್ಕೆ ಹೊಂದ್ಕೊಳ್ಳಲು ಸಿದ್ಧರಾಗಿದ್ದರು. ಅವರು ಅಲ್ಲೇ ಸಿಕ್ಕಂಥ ಕಪ್ಪೆಗಳು, ಪಕ್ಷಿಗಳು ತಿಂದು ಬದುಕ್ತಿದ್ರು. ಅವನ್ನ ಬೇಯಿಸಿ ತಿಂತಾದ್ರು. ಕ್ರೂ ಸದಸ್ಯರು ಬಿಟ್ಟೋದ ಪಾತ್ರೆಗಳಲ್ಲಿ ಅವರು ಅವರ ಆಹಾರಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದರು. ಇನ್ನು ಎರಡ್ ಸಾವಿರದ ಎಂಟರಲ್ಲಿ ಫ್ರೆಂಚ್ ನೌಕಾಪಡೆ ಸಂಶೋಧಕ ಮ್ಯಾಕ್ಸ್ ಗೇರೌಟ್ ಆ ದ್ವೀಪದ ಪುರಾತತ್ವ ಸಂಶೋಧನೆಯನ್ನು ನಡೆಸಿದಾಗ ಅಲ್ಲಿ ಅನೇಕ ವಸ್ತುಗಳು ಸಿಕ್ಕಿದ್ವು. ಆ ಗುಲಾಮರು ಕಲ್ಪನೆಗೂ ಮೀರಿದಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಅವರ ಜೀವನವನ್ನು ಸಾಧಿಸಿದರು. ಚಂಡಮಾರುತಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಅವರು ಕೋರಲ್ ಬ್ಲಾಕ್ಗಳನ್ನ ಬಳಸಿ ಒಂದು ಪಾಯಿಂಟ್ ಐದು ಮೀಟರ್ ದಪ್ಪದ ಒಂದು ಮನೆಗಳನ್ನು ಕಟ್ಕೊಂಡಿದ್ರು. ಅಲ್ಲಿಯ ಪ್ರಾಣಿಗಳ ಚರ್ಮದಿಂದ ದೇಹ ಮುಚ್ಚಿಕೊಳ್ಳಲು ಬಟ್ಟೆಗಳನ್ನು ತಯಾರಿಸಿದರು. ಆದರೆ ಇಷ್ಟೆಲ್ಲ ಪ್ರಯತ್ನಗಳ ಬಳಿಕ ಅವರು ಬದುಕು ಕೂಡ ತುಂಬ ಕಷ್ಟ ಆಗಿತ್ತು. ಮೊದಲ ಐದು ವರ್ಷದಲ್ಲಿ ಅರವತ್ತರ ಅರವತ್ತು ಜನ ಸುಮಾರು ಜನ ಸತ್ತೋಗಿದ್ರು ಆಗಲೇ. ಆದರೆ ಇನ್ನೊಂದು ಕಥೆಯ ಪ್ರಕಾರ ಕೆಲವು ಗುಲಾಮರು ಸೇರಿಕೊಂಡು ಕಟ್ಟಿಗೆಗಳನ್ನು ತಗೊಂಡು ಒಂದು ಬೋಟ್ ಥರ ಮಾಡಿ ಅದರಲ್ಲಿ ಹದಿನೆಂಟು ಮಂದಿ ಕೂತು ಆ ದ್ವೀಪದಿಂದ ಹೊರಟೋಗಿದ್ದಾರೆ. ಆಮೇಲೆ ಅವ್ರಿಗೇನಾಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಆ ರೀತಿ ಹೋದಂಥ ಹದಿನೆಂಟು ಜನರು ಕೂಡ ಮಡಗಾಸ್ಕರ್ ತಲುಪಲಿಲ್ಲ ಅನ್ನೋದು ಕೂಡ ಸತ್ಯ. ಇನ್ನು ಕೆಲವರು ಆ ದ್ವೀಪದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಪ್ರಯತ್ನಿಸ್ತಾರೆ. ಈ ಗುಲಾಮರು ದ್ವೀಪದಲ್ಲಿ ಸಿಕ್ಕಾಕೊಂಡು ಹತ್ತು ವರ್ಷಗಳು ಕಳೆದರೂ ಕೂಡ ಆ ಆಫೀಸರ್ ಆ ಫ್ರೆಂಚ್ ಅಧಿಕಾರಿಗಳಿಗೆ ಪತ್ರವನ್ನು ಬರೆದು ಅವ್ರನ್ನ ರೆಸ್ಕ್ಯೂ ಮಾಡಿ ಅಂತ ಕೇಳ್ಕೊತಾನೆ ಇದ್ದ. ಆದರೆ ಆಂಟೋನಿ ಯಾವ ರೆಸ್ಕ್ಯೂ ಶಿಪ್ಪನ್ನು ಕಳಿಸ್ಲಿಲ್ಲ. ಅವನು ಸತ್ತ ನಂತರ ಹೊಸ ಗವರ್ನರ್ ಅವನ ಬಳಿ ಮಾನವೀಯತೆ ಇತ್ತು. ಹೀಗಾಗಿ ಅವನ ಆದೇಶದ ಮೇರೆಗೆ ಸಾವಿರದ ಏಳ್ನೂರ ಎಪ್ಪತ್ತಾರು ನವೆಂಬರ್ ಇಪ್ಪತ್ತೊಂಬತ್ತು ಡೌಫೆನ್ ಎನ್ನುವ ಒಂದು ಸಣ್ಣ ಶಿಪ್ಪನ್ನು ಕಳಿಸ್ತಾರೆ. ಅವರು ಆ ದ್ವೀಪಕ್ಕೆ ತಲುಪಿದಾಗ ಅಲ್ಲಿ ಕೇವಲ ಏಳು ಮಹಿಳೆಯರು ಮಾತ್ರ ಜೀವಂತವಾಗಿರ್ತಾರೆ. ಅಲ್ಲಿ ಒಂದು ಮಹಿಳೆ ಕೈಯಲ್ಲಿ ಎಂಟು ತಿಂಗಳ ಒಂದು ಮಗು ಕೂಡ ಇತ್ತು. ಅವರನ್ನು ಮತ್ತು ಆ ಮಗುವನ್ನ ಮಾರಿಷಸ್ಗೆ ಕರ್ಕೊಬಂದರು, ಸ್ವಾತಂತ್ರ್ಯವನ್ನು ಕೊಟ್ಟರು ಮತ್ತು ಆ ಎಂಟು ತಿಂಗಳ ಮಗುಗೆ ಮೋಸಸ್ ಅಂತ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ನಂತರ ಅದಾದಮೇಲೆ ಅವ್ರು ಎಲ್ಲೋದ್ರು ಏನಾದರು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಲಭ್ಯ ಇಲ್ಲ. ಆದರೆ ಅವರ ವಂಶಸ್ಥರು ಈಗಲೂ ಆ ಮಾರಿಷಸ್ನಲ್ಲಿ ಇರೋದಕ್ಕೆ ಸಾಧ್ಯತೆ ಇದೆ. ಆ ಒಂದು ದ್ವೀಪಕ್ಕೆ ನಂತರ ಕ್ಯಾಪ್ಟನ್ ಟ್ರೊಮೆಲಿನ್ ಹೆಸರನ್ನೇ ಇಡಲಾಯಿತು. ಅಂದರೆ ಟ್ರೊಮೆಲಿನ್ ಐಲ್ಯಾಂಡ್ ಅಂತ ಹೆಸರಿಡಲಾಯಿತು. ಇವತ್ತಿಗೂ ಆ ದ್ವೀಪ ಫ್ರಾನ್ಸ್ನಲ್ಲಿದೆ. ಅಲ್ಲಿ ಒಂದು ಏರ್ ಸ್ಟ್ರಿಪ್ ಮತ್ತು ಹವಾಮಾನ ನಿಲ್ದಾಣವನ್ನು ನಿರ್ಮಿಸಲಾಗಿದೆ. ಇದಿಷ್ಟು ಹದಿನೈದು ವರ್ಷಗಳ ಕಠಿಣ ದ್ವೀಪದಲ್ಲಿ ಬದುಕುಳಿದ ಗುಲಾಮರ ಕತೆ. ಈ ಮೂಲಕ ನಾವು ತಿಳ್ಕೊಬೇಕಾದದ್ದು ಏನಂದರೆ, ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ರೂ ಕೂಡ ಅದರ ವಿರುದ್ಧ ಹೋರಾಟವನ್ನು ನಿಲ್ಲಿಸದೆ ಮುಂದೆ ಬರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.